ಡಂಬರಾಟದಂಗ ಡಾಂಬಿಕ ಭಕ್ತಿ ಮಾಡಬ್ಯಾಡ ಜಗದಾಗ, ಕೆಟ್ಟದು ಬಿಟ್ಟು ನಂಬಿಗೆ ಇಟ್ಟು ಹಾಡೋ ಗುರುವಿನ ಮ್ಯಾಗ. ಡಂಬರಾಟದಂಗ ಡಾಂಬಿಕ ಭಕ್ತಿ ಮಾಡಬ್ಯಾಡ ಜಗದಾಗ.
ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡೋ ಗುರುವಿನ ಮ್ಯಾಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡೋ ಗುರುವಿನ ಮ್ಯಾಗ. ಡಾಂಬರಾಟದಾಗ ಡಾಂಬಿಕ ಭಕ್ತಿ ಮಾಡಬೇಡ ಜಗದಾಗ.
ಎಂತೆಂತ ಮಹಾತ್ಮರು ಹುಟ್ಟಿ ಬಂದು ಇಲ್ಲಿ ತಲ್ಲಿಣ ಮಾಡ್ಯಾರ ಜಾಗ. ಅವರ ಕೀರುತಿ ಸಾರುತ್ತೆ ನಡೆದಾದ ಕೇಳ್ರಿ ಬೇಗು ಬೆಳಗ. ಎಂತೆಂತ ಮಹಾತ್ಮರು ಹುಟ್ಟಿ ಬಂದು ಇಲ್ಲಿ ತಲ್ಲಿಣ ಮಾಡ್ಯಾರ ಜಾಗ. ಅವರ ಕೀರುತಿ ಸಾರುತ್ತೆ ನಡೆದಾದ ಕೇಳ್ರಿ
ಬೇಗು ಬೆಳಗ.
ಘೋರ ಕುಂಬರ ಭಜನ ಮಾಡುತ್ತಿದ್ದ ಪಾಂಡುರಂಗನ ಮ್ಯಾಗ.
ಘೋರ ಕುಂಬರ ಭಜನ ಮಾಡತ್ತಿದ ಪಾಂಡುರಂಗನ ಮ್ಯಾಗ.
ಕೆಸರಿನ್ಯಾಗ ತನ್ನ ಮಗನ ತುಳದ ಮೈ ಮರೆತು ಧ್ಯಾನದಾಗ. ಗಾಡಿಯ ಮರಿಗೆ ಗಾಡಿಯ ತರ್ಬಿ ಬಾರೋ ಹುಡುಗ ಒಳಗ. ಗಾಡಿಯ ಮರಿಗೆ ಗಾಡಿಯ ತರ್ಬಿ ಬಾರೋ ಹುಡುಗ ಒಳಗ. ಕುಡಿಯಾಕ ಕ್ವಾಟರ್ ತಂದ ಇಟ್ಟಿನಿ ಪಲ್ಲಂಗದ ಕೆಳಗ.
ಗಾಡಿಯ ಮರಿಗೆ ಗಾಡಿಯ ತರವಿ ಬಾರೋ ಹುಡುಗ ಒಳಗ. ಏ ಗಾಡಿಯ ಮರಿಗೆ ಗಾಡಿಯ ತರವಿ ಬಾರೋ ಹುಡುಗ ಒಳಗ. ಕುಡಿಯಕ ಕ್ವಾಟರ ತಂದು ಇಟ್ಟಿನಿ ಪಲ್ಲಂಗದ ತಳಗ.
ಪುರಂದರ ದಾಸರು ಭಜನೆ ಮಾಡತಿದ್ರು ಕುಣದು ಉಲ್ಲಸದಾಗ. ಗುರುವಿನ ಹೊರತ ಗತಿ ಇಲ್ಲ ಎಂದು
ತಿಳ್ಕೊಂಡ್ರು ಮನದಾಗ.
ಏ ಪುರಂದರ, ಏ ಪುರಂದರ ದಾಸರು ಭಜನೆ ಮಾಡತಿದ್ರು
ಮಾಡತಿದ್ರು ಕುಣದು ಉಲ್ಲಸದಾಗ.
ಗುರುವಿನ ಹೊರತ ಗತಿ ಇಲ್ಲ ಎಂದು
ತಿಳ್ಕೊಂಡ್ರ ಮನದಾಗ.
ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕ ಮುಗಳಿನೊಳಗ.
ಏ
ಏ ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕ ಮುಗಳಿನ್ಯಾಗ.
ಏ ಮಾಡ ಕರಗಿದಂಗ ಕರಗಿ ಭಗವಂತ
ಹಟ್ಟ್ಯಾದವನೀಗ.
ಉಪ್ಪ ಹಾಕದ ಉಪ್ಪಿಟ್ಟ ತಿಂದೀನಿ ಫುಲ್ಲ ನಿಷೇಧಾಗ.
ಫುಲ್ಲ ನಿಷೇಧಾಗ.
ಏ ಉಪ್ಪ ಹಾಕದ ಉಪ್ಪಿಟ್ಟ ತಿಂದೀನಿ ಫುಲ್ಲ ನಿಷೇಧಾಗ.
ತಿಂದಿನಿ ಫುಲ್ಲ ನಿಷೇಧಾಗ.
ಬಿಲ್ಲಿಯ ಕೊಡತೀನಿ ಬಂದ ನಿಲ್ಲ ಕೊಟ್ಟಲಿಗೆ ಕ್ರಾಸಿನ್ಯಾಗ.
ಬಂದನಿಲ್ಲ ಕ್ರಾಸಿನ್ಯಾಗ.
ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ.
ಏ ಕೆಟ್ಟದು ಬಿಟ್ಟು ನಂಬಿಕೆ
ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಕುಡಿಲಕ ಕ್ವಾಟರ ತಂದು ಇಟ್ಟಿನಿ ಪಲ್ಲಂಗದ ತಳಗ.
ಏ ಪುರಂದರ ದಾಸರು ಭಜನೆ ಮಾಡತಿದ್ರು ಕುಣದು ಉಲ್ಲಸದಾಗ.
ಉಲ್ಲಸದಾಗ.
ಗುರುವಿನ ಹೊರತ ಗತಿ ಇಲ್ಲ ಎಂದು ತಿಳ್ಕೊಂಡ್ರ ಮನದಾಗ.
ತಿಳ್ಕೊಂಡ್ರ ಮನದಾಗ.
ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕ ಮುಗಳಿನೊಳಗ.
ಏ ಭಕ್ತಿಗೆ ಮೆಚ್ಚಿ ಕೈಲಾಸದೊಡೆಯ ನಕ್ಕ ಮುಗಳಿನ್ಯಾಗ.
ಏ ಮಾಡ ಕರಗಿದಂಗ ಕರಗಿ ಭಗವಂತ ಹೆಟ್ಟ್ಯಾದವನಿ.
ಭಟ್ಟ್ಯಾದವನೀಗ.
ಕೆಟ್ಟದು ಬಿಟ್ಟು ನಂಬಿಗೆ
ಇಟ್ಟು ಹಾಡು ಗುರುವಿನ ಮ್ಯಾಗ.
ಡಂಬರಾಟದಂಗ ಡಾಂಬಿಕ ಭಕ್ತಿ ಮಾಡಬ್ಯಾಡ ಜಗದಾಗ.
ಡಾಂಬಿಕ ಭಕ್ತಿ ಮಾಡಬ್ಯಾಡ ಜಗದಾಗ.
ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಮರಾಠದ ಗಡಾಂಬಿಕ ಭಕ್ತಿ ಮಾಡಬೇಡ ಜಗದಾಗ.
ಏ ಶರಣರೊಳಗ ಅತಿ ಶ್ರೇಷ್ಠ ಶರಣ ಅಂದ್ರು ಕಡಕೋಳ ಮಡಿವಾಳಗ.
ಮಳಿ ಒಳಗ
ಮುತ್ತಿನಂತವ್ರ ಮಾತು ಕೇಳಿದರ ತಪ್ಪಿ ಹೋಗುದು ಭೋಗ.
ಏ ಶರಣರೊಳಗ ಅತಿ ಶ್ರೇಷ್ಠ ಶರಣ ಅಂದ್ರು ಕಡ್ಕೋಳ ಮಡಿವಾಳ.
ಒಳಗ
ಮುತ್ತಿನಂತವ್ರ ಮಾತು ಕೇಳಿದರ
ತಪ್ಪಿ ಹೋಗುದು ಭೋಗ.
ಜ್ಞಾನದ ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿಲಾರ್ದ ಜನರೀಗ.
ಏ ಜ್ಞಾನದ ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿಲಾರ್ದ ಜನರೀಗ.
ಏ ಅಂತವ್ರ ವಾಣಿ ಅಂತವ್ರ ವಾಣಿ ತಿಳಿಯಲಾರದೆ ನಾವು ಬಿದ್ದೇವ್ರಿ ಮರವೀಗ. ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಡಂಬರಾಟದಂಗ ಡಾಂಬಿಕ ಭಕ್ತಿ ಮಾಡಬ್ಯಾಡ ಜಗದಾಗ.
ಭಕ್ತಿ
ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ.
ಓ ಹೋ ಹೋ ಹೋ
ಆಟ ಬರಾಟದಾಗ ಡಾಂಬಿಕ ಭಕ್ತಿ ಮಾಡಬೇಡ ಜಗದಾಗ.
ಏ ಶರಣರೊಳಗ ಅತಿ ಶ್ರೇಷ್ಠ ಶರಣ ಅಂದ್ರು ಕಡ್ಕೋಳ ಮಡಿವ.
ಒಳಗ
ಮುತ್ತಿನಂತ ಅವ್ರ ಮಾತು ಕೇಳಿದರ ತಪ್ಪಿ
ತಪ್ಪಿ ಹೋಗುದು ಭೋಗ.
ಜ್ಞಾನದ ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿಲಂತ ಜನರೀಗ.
ಓ
ಜ್ಞಾನದ ಬೀಜ ಬಿತ್ತಿ ಹೋಗ್ಯಾರ ಅವರು ತಿಳಿಲಾರ್ದ ಜನರೀಗ.
ಏ ಅಂತವ್ರ ವಾಣಿ ಅಂತವ್ರ ವಾಣಿ ತಿಳಿಯಲಾರದೆ ನಾವು ಬಿದ್ದೇವ್ರಿ ಮರವೀಗ.
ಮರವೀಗ
ಗಾಡಿಯ ಮರಿಗೆ ಗಾಡಿಯ ತರ್ಬಿ ಬಾರೋ ಹುಡುಗ ಒಳಗ. ಗಾಡಿಯ ಮರಿಗೆ ಗಾಡಿಯ ತರ್ಬಿ
ಗಾಡಿಯ ತರಬಿ ಬಾರೋ ಹುಡುಗ ಒಳಗ.
ಕುಡಿಯಾಕ ಕ್ವಾಟರ ತಂದ ಇಟ್ಟಿನಿ ಪಲ್ಲಂಗದ ಕೆಳಗ.
ಏ ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಏ ಗಾಡಿಯ ಮರಿಗೆ ಗಾಡಿಯ ತರಬಿ ಬಾರೋ ಹುಡುಗ ಒಳಗ. ಕುಡಿಲಕ ಕ್ವಾಟರ ತಂದ ಇಟ್ಟನಿ ಪಲ್ಲಂಗದ ತಳಗ.
ಏ ನಿನ್ನೆ ಮೊನ್ನೆ ಇದು ಆದ ಸುದ್ದಿನ ಸತ್ಯ ಹೇಳುವೆ ನಿಮಗ. ಸಾರ್ವಾಡ ಸಿದ್ದಪ್ಪ ಮುತ್ಯಾನ ಕಿರುತಿ ಸಾರ್ಯಾದ ಜಗದ.
ಹಾರಿತ್ತ ಜಗದಾಗ
ಏ ನಿನ್ನೆ ಮೊನ್ನೆ ಇದು ಆದ ಸುದ್ದಿನ ಸತ್ಯ ಹೇಳುವೆ
ಸತ್ಯ ಹೇಳುವೆ ನಿಮಗ.
ಸಾರ್ವಾಡ ಸಿದ್ದಪ್ಪ ಮುತ್ಯಾನ ಕಿರುತಿ.
ಕೀರುತಿ ಸಾರಿತ್ತ ಜಗದಾಗ.
ನಟ್ಟಣ ಸಿದ್ದರ ಜಾಡಿ ಎತ್ತಿ ಹಾಡಿದ್ರ ಗುರು ಕಣ್ಕಳುವನಿಗ.
ಈಗ.
ಏ ಡಾಕ್ಟರ್ ಸಿದ್ದಣ್ಣ ಜಡೆ ಎತ್ತಿ ಹಾಡಿದ್ರ ಅವ್ರದ್ದು ಕಣ್ಣು
ಏ ಕೂಡಿದ ಜನ ಎಲ್ಲ ಗಾಬರಿ ಆಗ್ಯಾರೋ
ನಾಟಕ ಮಠದಾಗ.
ಉಪ್ಪ ಹಾಕದ ಉಪ್ಪಿಟ್ಟ ತಿಂದಿನಿ ಪುಲ್ಲ ನಿಷೇಧಾಗ.
ಏನು?
ಉಪ್ಪ ಹಾಕದ ಉಪ್ಪಿಟ್ಟ ತಿಂದಿನಿ ಪುಲ್ಲ ನಿಷೇಧಾಗ. ಪಿಲ್ಲಿಯ ಕೊಡ್ತೀನಿ ಬಂದ ನಿಲ್ಲ ಕೊಟ್ಟಲಿಗೆ ಕ್ಲಾಸಿನ್ಯಾಗ.
ಉಪ್ಪ ಹಾಕದ ಉಪ್ಪಿಟ್ಟ ತಿಂದೇನೆ ಪುಲ್ಲನೆ ಸೇದಾಗ. ಏ ಉಪ್ಪ ಹಾಕದ ಉಪ್ಪಿಟ್ಟ ತಿಂದೇನೆ ಪುಲ್ಲನೆ ಸೇದಾಗ. ಬೆಲ್ಲಿಯ ಕೊಡತೇನೆ ಬಂದ ನಿಲ್ಲ ಹುಡುಗಿ ಬೆಲ್ಲಿಗೆ ಕಾತಿನಾಗ.
ಏ ಕಣ್ಣ ಕಳೆದರ ಮುದುಕ ತಣ್ಣಗಾಗಲಿಲ್ಲ ನಗತಿದ್ದ ಮನದೊಳಗ. ಕಂಡಿದ್ದು ಹಾಡಿನ ತಪ್ಪಿಲ್ಲ ಭಗವಂತ ನಂದೇನು ಇದರಾಗ. ಏ ಕಣ್ಣ ಕಳೆದರ ಮುದುಕ ತಣ್ಣಗಾಗಲಿಲ್ಲ ನಗತಿದ್ದ
ಮನದೊಳಗ.
ನೋಡಿದ್ದು ಹಾಡಿನ ತಪ್ಪಿಲ್ಲ ಭಗವಂತ ನಂದೇನು
ನಂದೇನು ಇದರಾಗ.
ಕಟ್ಟಿದ ಕಂಠಮಾಲೆ ಇಳದ ಯಾರತ್ತಿತ್ತು ಸಂತ ಸಂದಿನ್ಯಾಗ.
ಏ ಕಟ್ಟಿದ ಕಟ್ಬಾಲೆ ಎತ್ತ ಯಾರತ್ತಿತ್ತ ಸಂದಿ ಸಂದಿನ್ಯಾಗ.
ಏ ನಾಡಿಗೆ ಯಪ್ಪ ನಾಡಿಗೆ ದೊಡ್ಡವ ನಟ್ಟಣ ಸಿದ್ಧ ಎಂದು ಸಾರ್ಯಾದ ಜಗದಾಗ. ಕೆಟ್ಟದು ಬಿಟ್ಟು ನಂಬಿಗೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಡಂಬರಾಟದಂಗ ಡಾಂಬಿಕ ಭಕ್ತಿ ಮಾಡ್ಬ್ಯಾಡು ಜಗದಾಗ.
ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ.
ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಡಾಂಬರಾಟದಾಗ ಡಾಂಬಿಕ ಭಕ್ತಿ ಮಾಡಬೇಡ ಜಗದಾಗ.
ಏ ಸುಳ್ಳ ಹೇಳಿ ಜನಕ ಮಳ್ಳ ಮಾಡುದಿಲ್ಲ ಅಫಜಲಪುರ ಹುಡುಗ.
ಏ ಹೇ ಹೇ.
ನನಗೆ ಎಷ್ಟು ತಿಳಿತದ ಅಷ್ಟೇ ಹೇಳ್ತೀನಿ ನಾನು.
ಯಾರಿಗೆ ಮಾಳ ಮಾಡಲ್ರಿಪ್ಪ ನಾವು.
ಮಳ್ಳ ಮಾಡಂಗಿಲ್ಲ, ಇದ್ದಿದ್ದೆ ಹಾಡೋರು ನಾವು.
ಹೌದು ಹೌದು.
ಇರ್ಲಾರ್ದು ಹಾಡೋರಲ್ಲ ನಾವು.
ಕರೆ ಕರೆ ಆದ ಮಾತ.
ಹೇಳಿದ್ರು ಅವರು ಸರಿಜೋಡಿ ಕಲಾವಂತರು.
ಏನ್ ಹೇಳ್ರಿಪ್ಪ ಸರ್?
ಸರ ನಿನಗ ಸರ್ ಕರೆ ನನಗ ಅವರ್ಣನೆ ಅವ.
ಹ್ಞೂ.
ನಿನಗ ಸರ್ ಕರೆ ನನಗ ಅವರ್ಣನೆ. ನಾ ಒಂದು ಮಾತು ಹೇಳಿದ ನಾನು.
ಏನ್ರಿ ಮಾತ?
ಸಾವಿರ ಮೇಲಿನ ಸರ್ದಾರ ಗುರ್ಲಿಂಗ ಮಾಸ್ತರ್ ಅವರು ನನಗ ಭೀಮಾ ತೀರದ ಗಾನ ಕೋಗಿಲೆ ತಿಳಿ ಕರೆದಾರ.
ಹೌದ್ ಹೌದು.
ಆ ನಮ್ಮ ಶ್ರೀಶೈಲ ಕಾಕನ ಹಿಂದ ಅಫಜಲಪುರ ಪುಂಡಲಿಕ ಅಂತೇಳಿ ಸಬದಾಗ ಕೈ ಎತ್ತಿ ಹೇಳ್ಯಾರ ಅಂದ್ಕೊಳ್ಳೇನೆ. ಅವ್ರು ಹೇಳಿದ್ರ ಅವರು.
ಏನ್ ಹೇಳ್ಯಾರಿಪ್ಪ?
ಮಕ್ಕಳಿಗೆ ತಾಯಿ ತಂದೆ ರಂಬಿಸ್ತಾರತ್ತ.
ಹೌದು.
ಮತ್ತ ನಿನಗ್ಯಾಕೆ ರಂಬಿಸ್ಲಿಲ್ಲ? ನೀ ಯಾಕೆ ಹಂಗಾಗಿ ಉಳ್ದಿನಿ?
ಹೌದು.
ಆ.
ಬಹುತೇಕ ಹೇಳ್ಯಾರ ಕಾಣ್ತದ್ರಿ, ಇವ್ರೇ ತಲೆಯಾಗ ಇಟ್ಕೊಂಡಂಗಿಲ್ರಿ ಸರ್.
ಅಲ್ಲೋ, ಖರೆ ನೀ ಮಾತ್ ಹೇಳವನಿಗೆ ಇಟ್ಟಿರ್ಬೇಕಾದ್ರ ಹಾಡ ಹಾಡ್ತೀನಿ, ಮಾತ್ನ ಹೇಳ್ತೀನಿ, ನನಗೆ ಇಟ್ಟಿರಬಾರ್ದು ನೀ ತಿಳ್ಕೊ. ಆ? ಇಲ್ಲ, ಜನರ ಮನಕ್ ಮುಟ್ಟುವಂಗ ಮಾತು ಹೇಳ್ತೀನಿ ನಾನು.
ಹೌದು.
ಜನರ ಮನಸ್ಸು ಒಲಿಯುವಂಗ ಹಾಡ ಹಾಡ್ತೀನಿ ನಾನು.
ಹಾಡ್ತೇವೆ ನಾವು.
ಖರೆ ನಿನಗೆ ಆಟ, ಖರೆ ನಾಲ್ಕು ಮಾತು ಹೇಳ್ತೀನಿ, ನಿನಗೆ ಆಟದ, ನನಗೆ ಎಟ್ಟಿರಬಾರ್ದು ಅತ್ತ.
ಹೌದು.
ಇನ್ನೊಂದು
ಯಾನಾದ್ರು ಇರುದು ಬಿಡುದ್ರಿ.
ಇನ್ನೊಂದು ಮಾತು ಹೇಳ್ದವ.
ಏನ್ರಿ?
ಏ, ಇದು ಸಿದ್ದೇಶ್ವರ ಅಪ್ಪಾಜಿ ಅವರು ತುಳಿದು ಭೂಮಿ ಅದು.
ಹೌದು.
ಇಲ್ಲಿ ನೋಡ್ತಾ ನೋಡ್ತಾ ಹಾಡ್ತಿ ಅಂದ. ನೋಡ್ತಾ ನೋಡ್ತಾ ಹಾಡ್ತಿ ಅಂತೇಳಿ ಅವಂದ್ ಏನಿದ್ರು ಆ ಪತ್ತರ ಕೂಡ ದೋಸ್ತನತ್ತಿ ಒಂದು.
ಹೌದು ಹೌದು ಹೌದು.
ಪತ್ತರ ಕೂಡ ದೋಸ್ತನತ್ತ, ಚಪ್ಪಲ್ ಅಂಗಡಿಯವ್ರ ದೋಸ್ತಾನಲ್ಲತ್ತ. ಪುಣ್ಯಾತ್ಮ, ಮತ್ತೊಬ್ಬರಿಗೆ ಬುದ್ಧಿ ಹೇಳ್ತಿ, ಶಿವಸ್ಥಾನದ ವಡ್ಡಿ ವಾಲಗ ಶಿವಸ್ಥಾನ ಅದ.
ಶಿವಸ್ಥಾನ.
ಇಲ್ಲಿ ಚಪ್ಪಲ್ ಮಾತಾಡ್ತಿ, ಬಂಗಾರ ಕುಣಿ ಅಂತ ಹೇಳ್ತೀನಿ, ನಿನ್ನ ಬಾಯಿ ಬಂಗಾರದ ಮಾಡ್ಕೋಪ್ಪ.
ಹೌದು ಹೌದು.
ನಿಂದೇ ಏನದ ನಿನಗೆ ಗೊತ್ತಿಲ್ಲ.
ಇಲ್ಲ.
ಸಿದ್ದೇಶ್ವರ ಅಪ್ಪಾಜಿ ಅವರು ತುಳದ ಭೂಮಿ ಅಂತೇಳಿ ನಿನ್ನ ಬಾಯಿಲಿ ಹೇಳಕತ್ತೀವಿ.
ಹೇಳಕತ್ತೀರಿ.
ಅವ್ರ ತುಳಿದ ಭೂಮಿ.
ಜಾನಪದ ಹಾಡಬೇಡ ಅಂತ ಹೇಳ್ತಿ.
ಹೌದು.
ಅಂತ ಜಾಗದಾಗ ಒಂದು ಚಪ್ಪಲ ಅಂತೇಳಿ ಮಾತಾಡ್ತಿಲ್ಲ, ನಿಂದ ಯಾವ ಬಾಯಿ ಅದ?
ಹೌದಪ್ಪ, ಹೌದು.
ಹಾ, ನಿಂದ ಯಾವ ಬಾಯಿ ಅದು?
ಹೌದು.
ನಿಂದು ಸುದ್ದ ಮಾಡ್ಕೋಪ್ಪ.
ಹೌದು ಹೌದು.
ಅದಕ್ಕೆ ಇರ್ಲಿ, ಮಂದಿಗೆ ಸುದ್ದ ಮಾಡಕತ್ತೈತ ಆಮೇಲೆ. ನಾ ಹೇಳಿ, ನಾನು ಮೊದಲಿನ ದಾರಿ ಬಿಟ್ಟಿನಪ್ಪ, ದಾರಿಗೆ ನನಗೆ ಹೋಗಲ್ ಕೊಡಬೇಡ್ರಿ ಅಂದ ಕೂಡಲೇನೆ ಅದೇ ಮಾತಾಡೋದು, ಅದೇ ಚುಚ್ಚು ಮಾತಾಡೋದು.
ಅದೇ ದಾರಿ ಹೋರಿ ಅತ್ತಾರಿ ಇವ್ರು.
ಅದಕ್ಕೆ ಇರ್ಲಿ.
ಇರ್ಲಿ.
ಸುಳ್ಳ ಹೇಳಿ ಜನಕ ಮಳ್ಳ ಮಾಡುವುದಿಲ್ಲ ಅಫಜಲಪುರ
ಹುಡುಗ.
ಆದ ಕತಿಯ ನಾವು ಸಿದ್ಧಾಂತ ಹಾಡು.
ಹಾಡುವೆ ಹೊಡೆದ ಹುಲಿಯ ಗುಡಗ.
ಗುರುವಿನ
ಹೇ ಓಹೋ.
ಏ ಬಲ್ಲಿದ ಗುರುವಿನ ದಯಾದ ತಮ್ಮ 10 ಹುಡುಗರ ಮ್ಯಾಲ.
ಬಲ್ಲಿದ ಗುರುವಿನ ದಯಾದ ತಮ್ಮ 10 ಹುಡುಗರ ಮ್ಯಾಗ.
ಶಿವನಿಗೆ ಯಪ್ಪ ಶಿವನಿಗೆ ಶಿವರಾಯ ಕವನ ಬರದ ನಂಬಿಗೆಟ್ಟು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಗೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಡಂಬರಾಟದಂಗ
ಡಾಂಬಿಕ ಭಕ್ತಿ
ಮಾಡಬೇಡ ಜಗದಾಗ.
ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಮಾಡು ಗುರುವಿನ ಮ್ಯಾಗ. ಏ ಕೆಟ್ಟದು ಬಿಟ್ಟು ನಂಬಿಕೆ ಇಟ್ಟು ಹಾಡು ಗುರುವಿನ ಮ್ಯಾಗ. ಆ ಮರಾಠದ ಡಾಂಬಿಕ ಭಕ್ತಿ ಮಾಡಬೇಡ ಜಗದಾಗ. ಉದುಕಡೆ ತೊಂಬರ್ರಿ.
ಇರ್ಲಿ ಇರ್ಲಿ.